ನೋಡಿ ಸರ್, ಒಂದ್ಸಲ ಯಾರನ್ನಾರು ಕಳಿಸ್ಬಿಟ್ಟು ನಿಮ್ಮ ಪೊಲೀಸ್ ಸರ್.
ಮಾಡೋಣ. ನೀವು ಬನ್ನಿ. ಆಯ್ತು ಸರ್.
ಬೇಡಿ ಬಿಡಿ ಸರ್, ಸರ್ ಬಿಡಿ ಸರ್, ನಿಮ್ಮ ಯಾರು
ಇಲ್ಲ ಇಲ್ಲ, ನೀವು ತೆಗೆದು ಈಗ ಮಾಡಿ.
ಪ್ರೈವೇಟ್ ಡ್ರೈವರ್ ಮೇಲೆ ಏನು ಕ್ರಮ ತಗೊಳಕ್ಕೆ ಅವ್ರು ತೆಗೆದಾಕ್ಬೇಕಷ್ಟೇ. ಸರಿ ಸರಿ ಸರ್, ನಾನೇ ಬಾಟ್ಲು ನೋಡ್ಬಿಡ್ತೀನಿ ಸರ್. ಬಂದು ಮುಂದೆ ನೋಡಿ ಅಂತವ್ರೆ. ಎರಡು ಬಡ್ವೈಸರ್ ಪಿಂಟ್ ಇದೆ ಸರ್. ಇದು 300 300 ml ಎರಡು. ಒಂದು ಬ್ಲಾಕ್ ಅಂಡ್ ವೈಟ್ ಅಯ್ಯೋ 30 60 ml ಇದೆ ಅಷ್ಟೇ. 60 ml ಇದೆ ಕಾರ್ನಲ್ಲಿ, ಎಲ್ಲ ಖಾಲಿಯಾಗಿದೆ.
ಜಾಸ್ತಿ ಇದೆ ಸರ್, ಜಾಸ್ತಿನೇ ಇದೆ.
ಹಾಂ, ಬ್ಲಾಕ್ ಅಂಡ್ ಸಿಸ್ಟಮ್ ಅದೇ ನಾನು ಫೋಟೋ ತೆಗಿದ್ದೀನಿ ಸರ್.
ಅಲ್ಲಿ ಇನ್ನೊಂದು ಬಾಟ್ಲಿ ಇದೆ.
ಅಲ್ಲಿ ಮೇಲೆ ಮಾಡ್ಬಿಡಿ ಸರ್ ಎಲ್ಲ.
ಹೌದು ಸರ್. ಗಾಡಿ ಸಣ್ಣ ನೀರಾವರಿ ಇಲಾಖೆಗೆ ಕುಮಾರಸ್ವಾಮಿ ಅಂತ ಜೈ ಇದೆ ಸರ್.
AW sir, AW.
ಅದರಲ್ಲಿ ಫುಲ್ ಇದೆ
ಆಯ್ತು, ರಿಪೋರ್ಟ್ ಕಳ್ತೀನಿ ಸರ್. ಈಗ ಒಂದೊಂದು ಹೇಳಿಕೆ ತಗೊಂಡು ಈಗ ಏನಕ್ಕೆ ಬಂದು ಏನಕ್ಕೆ ಆಗಿದೆ ಅಂತ ಒಂದು ಬ್ರೀಫ್ ಒಂದು ಸ್ಟೇಟ್ಮೆಂಟ್ ತಗೊಂಡು ಅವ್ನಿಗೊಂದು ಹೇಳಿಕೆ ಕಳಿಸ್ತೀನಿ ಸರ್.
ಸರ್. ಬಾಕ್ಸ್ ಒಂಚೂರು ಮೇಲೆ
ಆಯ್ತು ಸರ್.
ಸರ್, ಅಲ್ಲೊಂಚೂರು ಚೆಕ್ ಮಾಡ್ಬಿಡಿ ಆ ಕಡೆ.
ಬೇಡಪ್ಪ ಫೋಟೋ ಬೇಕಂತ ನಮ್ಮಲ್ಲಿ DSPಗೆ ಅಂತ ಮಾಡಿಲ್ಲ, ಅವ್ರು ಕೇಳ್ತಾರಲ್ಲ ಸರ್.
ಇನ್ನೊಂದು ಬಾಟ್ಲಿ ಬನ್ನಿ.
ಇಷ್ಟೇ ಅಲ್ವ ಸ್ವಾಮಿ, ನೀವು ನಾನೇನು ತಗೊಂಡಿರಲ್ಲ. ನಾನು ಬಂದು ಮೊದಲು ಬಂದು ನೋಡಿದಾಗ ಇಷ್ಟೇ ಇರೋದು, ಈಗ ಇಷ್ಟೇ ಇದೆ.
ಇಲ್ಲ ಇಲ್ಲ, ಒಂದು ಇತ್ತಲ್ಲ.
ನಾನಂತೂ ಬೀಗ ತೆಗ್ದಿಲ್ಲ.
ಸರ್, ಈ ಕಡೆ ಇದೆ, ಈ ಥರ ಇತ್ತು, ಇದರಿಂದ ತೆಗಿತಿದ್ರು ಡ್ರೈವರ್.
ತೆಗಿರಪ್ಪ, ತೆಗಿ ನೋಡ್ತಾರೆ
ಒಂಚೂರು ಚೆಕ್ ಮಾಡಿ
ಫೋಟೋ ತಗೊಂಡ್ರ ಸುನೀಲ್ ಸರ್? ಸುನಿಲ್ ಅವರೇ, ಸುನಿಲ್ ಅವರೇ, ಅಭಿ ಅವರೇ, ಫೋಟೋ ತಗೊಂಡ್ರ?
ಇರು, ಮಾಡ್ತೀನಿ ಫೋಟೋ ತಗೊಂಡು. ಹೊಲ್ದತ್ರ ನಂಬರ್ಗೆ ಫ್ರೀ ಆಗಿದ್ದ ಕೇಳು,
ನೋಡಿ ಸರ್, ನೋಡ್ಬಿಡಿ ಸರ್, ನೀವೇ ನೋಡ್ಬಿಡಿ.
ನೋಡಪ್ಪ.
ಕೇಳು.
ಅದೇ ನೋಡಿ.
ಫೋನ್ ಮಾಡು, ಫೋನ್ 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 ಮಾಡು.
ಎಲ್ಲ ಫೈಲ್ಗಳಿದೆ.
ಹ್ಞೂ ಬ್ಯಾಗ್
ಫೈಲ್ಗಳು
ಹೇಳು, ನಾನು ನೀನ್ ಹೇಳು, ನನ್ಗಿಂತ ಜಾಸ್ತಿನೇ ಕೇಳ್ದೆ ನನ್ ಮಾತಾಡ.
ನೋಡಿ, ಇನ್ನೇನು ಇದೆ.
ಹ್ಞೂ, ಓಕೆ ಸರ್, ಅಷ್ಟೇ, thank you.
ಹೇಳು, ಕೆಲಸ ಮುಗಿ.